ಆತ್ಮೀಯ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಜೀವಾಮೃತ ನಾವಿದನ್ನು ಯಾಕೆ ಬಳಸಬೇಕು, ಇದರ ಪ್ರಯೋಜನಗಳೇನು, ಇದನ್ನು ಯಾವ ರೀತಿಯಾಗಿ ತಯಾರಿಸಿಕೊಳ್ಳಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತೇನೆ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತಿರಲ್ಲ, ಕರ್ನಾಡು ರೈತ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಇದೇ ರೀತಿ ಮಾಹಿತಿ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ದಾಗ ಬರ್ತಾವೆ. ಜೀವಾಮೃತ ಹೆಸರೇ ಹೇಳುವ ಹಾಗೆ ಇದು ಸಸ್ಯಗಳಿಗೂ ಹಾಗೂ ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳಿಗೆ ಮತ್ತು ಮಣ್ಣಿಗೆ ಇದೊಂದು ಅಮೃತ ಇದ್ದಂಗೆ. ಇದು ಯಾವ ರೀತಿ ಕೆಲಸ ಮಾಡ್ತೈತಪ್ಪ ಅಂದ್ರೆ, ನಮ್ಮ ಮಣ್ಣಿನಲ್ಲಿರುವಂಥ ಎರೆಹುಳುಗಳಿಗೆ ಮತ್ತು ಬ್ಯಾಕ್ಟೀರಿಯಾ, ಫಂಗಸ್ ಅಂತ ನಾನಾ ಥರದಂಥ ಸೂಕ್ಷ್ಮಾಣು ಜೀವಿಗಳು ಇರ್ತಾವೆ. ಈ ಜೀವಾಮೃತವನ್ನು ನಾವು ಅದನ್ನು ಯೂಸ್ ಮಾಡೋದ್ರಿಂದ ಅದ್ರಾಗ ಮಣ್ಣಿನೊಳಗೆ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಕವ. ಇದರಿಂದ ಏನಾಕೈತಿ ಅಂದ್ರೆ ನಮ್ಮ ಮಣ್ಣು ಫಲವತ್ತಾಗಿರ್ತೈತಿ. ಮಣ್ಣು ಫಲವತ್ತಾಗೈತಿ ಅಂದ್ರೆ ನಮ್ಮ ಇಳುವರಿ ಚೆನ್ನಾಗಿ ಬರ್ತೈತಿ. ನೀವು ಜೀವಾಮೃತ ಬಳಸ್ಬೇಕಂದ್ರೆ ಬರ್ರಿ, ನಿಮಗೆ ಹೆಂಗೆ ಜೀವಾಮೃತ ತಯಾರು ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತೇನೆ. ಅದಕ್ಕೆ ಏನೇನು ಬೇಕು, ಯಾವ ರೀತಿ ತಯಾರಿಸ್ಕೊಳ್ಬೇಕು ಅನ್ನೋದನ್ನು ಎಲ್ಲ ಈ ವಿಡಿಯೋದಾಗ ಹೇಳ್ಕೊಡ್ತೇನೆ. ಬರ್ರಿ ನೋಡಿ, ಏನೇನು ಬೇಕಂತ ಹೇಳ್ತೇನೆ. ಎರಡು ನೂರು ಲೀಟ್ರ್ ನೀರು ಬೇಕು ರೀ. ಈ ನೀರಿಗೆ ಏನು ಮಾಡಬೇಕು, ಹತ್ತು ಲೀಟ್ರ ಜವಾರಿ ಆಕಳ ಗೋಮೂತ್ರವನ್ನು ಕೂಡಿಸ್ಬೇಕು. ಇದಾದ್ಮ್ಯಾಗ ಏನು ಮಾಡಬೇಕು, ಜೇಡಿ ಮಣ್ಣು ಇರ್ತೈತಲ್ಲ, ಜೇಡಿ ಮಣ್ಣು ಅಥವಾ ಒಟ್ಟು ಅದಕ್ಕೆ ಎಲ್ಲೋ ಕೆಮಿಕಲ್ ಮಿಕ್ಸ್ ಆಗಿರಬಾರ್ದು ಅಂಥ ಮಣ್ಣನ್ನು ಅದಕ್ಕೆ ನಾವು ಒಂದು ಕೆ ಜಿ ಅಷ್ಟು ಜೇಡಿ ಮಣ್ಣನ್ನು ಹಾಕಬೇಕು. ಆ ನಂತರ ಏನು ಮಾಡಬೇಕು, ಎರಡು ಕೆ ಜಿ ಅಷ್ಟು ಆರ್ಗ್ಯಾನಿಕ್ ಬೆಲ್ಲವನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಅದಾದ್ಮೇಲೆ ಐದು ಕೆ ಜಿ ಅಷ್ಟು ಜವಾರಿ ಹಸುವಿನ ಸಗಣಿಯನ್ನು ಸೇರಿಸ್ಬೇಕು. ಮತ್ತು ಇದರ ಜೊತೆಗೆ ಏನು ಮಾಡ್ಬೇಕಂದ್ರೆ ಎರಡು ಕೆ ಜಿ ಅಷ್ಟು ದ್ವಿದಳ ಧಾನ್ಯದ ಹಿಟ್ಟನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಅದನ್ನು ಕ್ಲಾಕ್ವೈಸ್ ತಿರುಗಿಸ್ಬೇಕು. ಎಷ್ಟು ಟೈಮ್ ಅಂದ್ರೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮ್ ಅದನ್ನು ನೆರಳಿನಾಗ ಇಟ್ಟು ಕಾಸ ಮೂರು ಟೈಮ್ ತಿರುಗಿಸ್ಬೇಕು. ಎಷ್ಟು ದಿನ ಮಟ್ಟ ಅಂದ್ರೆ ಏಳು ದಿನ ಮಟ್ಟ ತಿರುಗಿಸ್ಬೇಕು. ಅದನ್ನು ಏಳು ದಿನ ಮಟ್ಟ ತಿರುಗಿಸಿದ ಮೇಲೆ ಅದು ರೆಡಿಯಾಗಿರ್ತೈತಿ. ಇದನ್ನು ಯಾವಾಗ ಯೂಸ್ ಮಾಡ್ಬೇಕಂದ್ರೆ ಏಳರಿಂದ ಹತ್ತು ದಿನದೊಳಗೆ ಯೂಸ್ ಮಾಡಬೇಕು. ಯಾಕಪ್ಪ ಇಷ್ಟರೊಳಗೆ ಯಾಕೆ ಯೂಸ್ ಮಾಡ್ಬೇಕಂತೇಳಿ ಇಲ್ಲೊಂದು ಚಾರ್ಟ್ ಐತಿ, ತೋರಿಸ್ತೀನಿ ಬರ್ರಿ ನಿಮ್ಗೆ. ಈ ಚಾರ್ಟನ್ನು ಡಾಕ್ಟರ್ ಎನ್ ದೇವಕುಮಾರ್ ಮತ್ತು ಅವರ ತಂಡದವರು ಸಂಶೋಧನೆ ಮಾಡಿದ್ದಾರೆ. ಏನು ಸಂಶೋಧನೆ ಮಾಡಿದ್ದಾರೆ ಅಂದ್ರೆ, ಒಂದರಿಂದ ಏಳನೇ ದಿನದ ಮಟ್ಟ ಎಷ್ಟು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತವೆ ಮತ್ತು ಏಳರಿಂದ ಹತ್ತರ ಮಟ್ಟ ಎಷ್ಟಾಗಿರ್ತಾವೆ ನೀವು ಇಲ್ಲಿ ನೋಡ್ಬೋದು. ಅದಕ್ಕೆ ನಾನು ನಿಮ್ಗೇನು ಹೇಳೀನಿ, ಏಳರಿಂದ ಹತ್ತನೇ ದಿನದೊಳಗೆ ಇದನ್ನು ನಾವು ಭೂಮಿಗೆ ಹಾಕಬೇಕು. ಇದರಿಂದ ನಮ್ಗೆ ಒಳ್ಳೆಯ ಫಲಿತಾಂಶ ಸಿಗ್ತೈತಿ. ನಿಮಗೆ ಇದೇ ಥರದ ಯಾವ ಮಾಹಿತಿ ಬೇಕನ್ನೋದನ್ನು ಕಮೆಂಟ್ದಾಗ ತಿಳಿಸ್ಕೊಡ್ರಿ. ನಾ ಸಾಧ್ಯ ಆದ್ರೆ ವಿಡಿಯೋ ಮಾಡೋ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.